ಸ್ನೇಹಿತರೆ ನಮಸ್ಕಾರ. IPL ಆಕ್ಷನ್ಗೆ ಇನ್ನೇನು ಕೆಲವೇ ದಿನ ಮಾತ್ರ ಬಾಕಿ ಇರೋದು. ಸೊ RCBಯ ಒಂದು ಆಕ್ಷನ್ ಹೇಗಿರುತ್ತೆ, ಯಾರನ್ನೆಲ್ಲ ಖರೀದಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಸಿಕ್ಕಾಪಟ್ಟೆ ಡಿಸ್ಕಷನ್ ಆಗ್ತಿದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸ್ತಾ ಇರ್ತೀರಾ, ಮಾಕ್ ಆಕ್ಷನ್ಗಳು ಕೂಡ ಆಗ್ತಾ ಇದೆ. ಬಟ್ ಇವತ್ತು ನಿಮ್ಗೆ ಒಂದು ಕ್ಲಿಯರ್ ಕಟ್ ಆದಂತ ಪಿಕ್ಚರ್, ನಮ್ಮ 11 ಪ್ಲೇಯರ್, ಅದರಲ್ಲಿ ನಾವು ನಮ್ಮ ಒಂದು ಸೆಟಲ್ ಆದಂತ 11 ಹೇಗಿರಬೇಕು, ಹೇಗೆ ನಾವು ಪ್ಲಾನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಕ್ಲಿಯರ್ ಆದಂತ ಒಂದು ಚಿತ್ರಣ ನಿಮಗೆ ಕೊಡ್ತೀವಿ. ಬಹುತೇಕ ಮೇ ಬಿ ಎಲ್ಲೂ ಕೂಡ ಸಿಗದಂತ ಒಂದು ಡೀಟೇಲ್ಸ್ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಚಾರಗಳು ಈ ವಿಡಿಯೋದಲ್ಲಿ ಮುಂದೆ ನೀವು ನೋಡ್ತಾ ಹೋಗ್ತೀರಾ. ಸೊ ಮಿಸ್ ಮಾಡದೆ ಕೊನೆ ತನಕ ನೋಡಿ. ನಮ್ಮ 11 ಪ್ಲೇಯರ್ಸ್ ಬೆಸ್ಟ್ 11 ಹೇಗೆ ವಿತ್ ಬಜೆಟ್, ಸುಮ್ಮನೆ ಸುಖ ಸುಮ್ಮನೆ ಅವರು ಬರಲಿ ಇವರು ಬರಲಿ ಅಂತ ಸೇರಿಸ್ಕೊಳ್ಳೋದಲ್ಲ. ಆ 120 ಕೋಟಿ ಪರ್ಸ್ ಇದೆಯಲ್ಲ, ಅದರಲ್ಲಿ ಈಗ 83 ಕೋಟಿ ಏನ್ ಬಾಕಿ ಇದೆ, ಅದರಲ್ಲಿ ನಾವು ಹೇಗೆ ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಿಮ್ಗೆ ಒಂದು ಕ್ಲಿಯರ್ ಆದಂತಹ ಪಿಕ್ಚರ್ ಅನ್ನ ಕೊಡ್ತಾ ಹೋಗ್ತೀವಿ. ಸೊ ಮೊದಲಿಗೆ ನಮ್ಮ ಪರ್ಚೇಸ್ ಬಗ್ಗೆ ನೋಡೋಣ. 3 ಜನ ನಾವೀಗ ಪರ್ಚೇಸ್ ಮಾಡಿದ್ದೀವಿ: ವಿರಾಟ್ ಕೊಹ್ಲಿ, ರಜತ್ ಪಟಿದಾರ್, ಯಶ್ ದಯಾಳ್. ಅಲ್ಲಿಗೆ ನಮಗೆ ಇಬ್ರು ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ ಸಿಕ್ಕಿದ್ದಾರೆ, ಒಬ್ಬ ಬೌಲರ್ ಸಿಕ್ಕಿದ್ದಾರೆ, ಫಾಸ್ಟ್ ಬೌಲರ್. ಅವ್ರು ಓಪನಿಂಗು ಮಾಡ್ತಾರೆ, ಪವರ್ ಪ್ಲೇಲು ಮಾಡ್ತಾರೆ, ಡೆತ್ತಲ್ಲೂ ಯಶ್ ದಯಾಳ್ ಮಾಡ್ತಾರೆ. ಸೊ ಅಲ್ಲಿಗೆ ನಮ್ಮ ಸ್ಲಾಟ್ ಫಿಲ್ ಆಗಿರೋದು 2 ಬ್ಯಾಟ್ಸ್ಮನ್, ಒಬ್ಬ ಬೌಲರ್. ಸೊ ಇನ್ನು ಒಂದು 11 ಮಾಡಬೇಕು ಅಂತಂದ್ರೆ ಇನ್ನು 8 ಪ್ಲೇಯರ್ಗಳ ಅಗತ್ಯ ಇದೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಯಾರ್ಯಾರು 8 ಪ್ಲೇಯರ್ ಯಾರು ಅಂತ ನಾವು ನೋಡೋದಾದ್ರೆ, ಬೇಕಿರೋದು ಒಬ್ಬ ಓಪನರ್, ಕೊಹ್ಲಿ ಜೊತೆಗೆ ಒಬ್ಬ ಓಪನರ್ ಬೇಕು, ಇಬ್ರು ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್ ಬೇಕು, ಅದರಲ್ಲಿ ಆಲ್ರೌಂಡರ್ ಆಗಿದ್ರೆ ಇನ್ನೂ ಒಳ್ಳೇದು. ಕೀಪರ್ ಆಪ್ಷನ್ ಕೂಡ ಬೇಕು ನಮ್ಗೆ, ಯಾಕಂದ್ರೆ ಒಂದು ಓಪನರ್ಲೇ ಕೀಪರ್ ಆದ್ರೆ ಓಕೆ, ವೆಲ್ ಅಂಡ್ ಫೈನ್. ಹಾಗೆ ಮಿಡ್ಲ್ ಆರ್ಡರ್ ಬಂದಿರುವಂತಹ ಪ್ಲೇಯರ್ಗಳೇನಿದ್ದಾರೆ ಬ್ಯಾಟ್ಸ್ಮನ್, ಅವರಲ್ಲಿ ಆಲ್ರೌಂಡರ್ ಆಗಿ ಒಬ್ರು ಕೀಪರ್ ಆಗಿದ್ರೆ ಇಬ್ರು ಬ್ಯಾಟ್ಸ್ಮನ್ ಬೇಕು. ಸೊ ಅದಾದ್ಮೇಲೆ ಒಬ್ಬ ಆಲ್ರೌಂಡರ್ ಬೇಕು ನಮ್ಗೆ, ಒಬ್ಬ ಆಲ್ರೌಂಡರ್ ವಿತ್ ಸ್ಪಿನ್ ಬೌಲಿಂಗ್, ಒಬ್ಬ ಪೇಸ್ ಬೌಲಿಂಗ್ ಇದ್ರೆ ಒಳ್ಳೇದು. ಸೊ ಅಲ್ಲಿಗೆ ನಮ್ಮ ಟಾಪ್ 7 ಇದೆಯಲ್ಲ, ಟಾಪ್ 7 ಫಿಲ್ ಆಗುತ್ತೆ. ಟಾಪ್ ಆರ್ಡರ್ ಸೇರಿ middle order, lower middle order ಎಲ್ಲ ಸೇರಿ 7 ಫಿಲ್ ಆಗುತ್ತೆ. ಇನ್ನೂ ಬೇಕಾಗಿರೋದು 4 ಪ್ಲೇಯರ್ಗಳು ಬೇಕು ನಮಗೆ. ಸೊ ಆ 4 ಅಂದ್ರೆ ಬೌಲರ್ಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಬೌಲರ್ಸ್ ಬೇಕಿದೆ. ಒಬ್ಬ ಸ್ಪಿನ್ನರ್, 3 ಜನ ವೇಗಿ ಇದ್ರೆ ಒಳ್ಳೇದು. ಅಂದ್ರೆ ವೇಗಿಗಳು ಅಂತಂದ್ರೆ ತುಂಬಾ ಸ್ಪೀಡಾಗಿ ಬಂದು ಹಾಕೋರು 3 ಜನ ಅಂತಲ್ಲ, ವೇರಿಯೇಷನ್ ಇರುವಂತಹ 3 ಜನ ವೇಗಿಗಳಿದ್ರೆ ಒಳ್ಳೇದು. ಯಾಕಂದ್ರೆ ಆಲ್ರೆಡಿ ನಮ್ಗೆ ಒಂದು ಸ್ಪಿನ್ನಿಂಗ್ ಆಲ್ರೌಂಡರ್ ಆ ಟಾಪ್ 7 ಅಲ್ಲಿ ಇದೆ. ಜೊತೆಗೆ ಮಿಡ್ಲ್ ಆರ್ಡರ್ ನಾನು ಆಗ್ಲೇ ಹೇಳಿದಾಗೆ ಒಬ್ಬ ಒಂದು ಬೌಲರ್ ಆಪ್ಷನ್ ಇದ್ರೆ ಬೆಸ್ಟ್. ಸೊ ಈ ತರ ನಮಗೆ 8 ಪ್ಲೇಯರ್ಗಳು ಬೇಕೀಗ. ಸೊ ಅದರೊಂದು ಡೀಟೇಲ್ ಆಗಿ ಹೇಗೆ ಸೆಗ್ರಿಗೇಷನ್ ಇದೆ ನಿಮಗೆ ತಿಳಿಸ್ತಾ ಯಾರ್ಯಾರು ಬೇಕು ಅಂತ. ಸೊ ಬನ್ನಿ ಈಗ ಏನು ನಮಗೆ ಆಪ್ಷನ್ಸ್ ಇದೆ. ಸೊ ಮೊದಲಿಗೆ ನಾವೊಂದು ಟೀಮ್ ಮಾಡಿದ್ವಿ. ಸೊ ಅದು ನೋಡಿದ್ರೆ ನೋಡಿ, ಇದು 11: Virat Kohli, Jos Buttler, Rajat Patidar, Will Jacks, KL Rahul, Marcus Stoinis, Washington Sundar, Yuzvendra Chahal, Yash Dayal, Shami ಅಥವಾ ನಟರಾಜನ್, ರಬಾಡಾ ಅಥವಾ ಬೋಲ್ಟ್. ನೀವಿಲ್ಲಿ ಟೀಮನ್ನು ನೋಡಿದ್ರೆ 4 ಜನ ಫಾರಿನರ್ಸ್ ಇದ್ದಾರೆ. ಬಟ್ಲರ್, ಜಾಕ್ಸ್, ಸ್ಟೋಯಿನಿಸ್, ಬೋಲ್ಟ್, ನಾಲ್ಕು ಜನ ಏನು ವಿದೇಶಿ ಪ್ಲೇಯರ್ಗಳಿದ್ದಾರೆ. ಇನ್ನು ಉಳಿದಂತೆ ಬೇರೆ ಟೀಮ್ ನೀವು ಓವರ್ ಆಲ್ ನೀವು ಗಮನಿಸಿದ್ರೆ ವಿರಾಟ್ ಕೊಹ್ಲಿ, ಪಟಿದಾರ್ ಒಳ್ಳೆ ಬ್ಯಾಟಿಂಗ್ ಲೈನ್ ಅಪ್ ಆಗುತ್ತೆ. Will Jacks ಕೂಡ ಬಂದ್ರೆ ಸ್ಫೋಟಕವಾದಂಥ ನಾಲ್ಕು ಟಾಪ್ ಫೋರ್ ಆಯಿತು. KL Rahul, ನಾನಿಲ್ಲಿ ಯಾಕೆ ಬಟ್ಲರ್ ಇರೋದ್ರಿಂದ ರಾಹುಲ್ ಅವ್ರನ್ನ ಐದನೇ ಪ್ಲೇಸಲ್ಲಿ ಪ್ಲೇಸ್ ಮಾಡಿದ್ದೀನಿ. ಅದು ಬದಲು ಕೂಡ ಆಗ್ಬೋದು ಸಿಚುವೇಶನ್ ಸರಿಯಾಗಿ. ಇನ್ನು ಮಾರ್ಕಸ್ ಸ್ಟೋಯಿನಿಸ್ ಬಂದ್ರೆ ಅದ್ಭುತವಾದಂಥ ಒಬ್ಬ ಆಲ್ರೌಂಡರ್. ವಾಷಿಂಗ್ಟನ್ ಸುಂದರ್ ನಿಮಗೆ ಸ್ಪಿನ್ ಆಪ್ಷನ್. ನಿಮಗೆ ಇದು ನೋಡುವಾಗ ಅನ್ಸ್ಬೋದು, ಇಷ್ಟು ಪ್ಲೇಯರ್ಗಳನ್ನು ಹಾಕಿದ್ರೆ 120 ಕೋಟಿ ಆಗುತ್ತಾ ಅಂತ. ಸೊ ಅದರ ಒಂದು ನೀಟ್ ಆದಂತ ಕ್ಯಾಲ್ಕುಲೇಷನ್ ಕೂಡ ಕೊಡ್ತೀನಿ, ಇದನ್ನ ನಾವು ಮಾಡ್ಬೋದಾ ಅಂತ. ಸೊ ಯಶ್ ದಯಾಳ್, ಚಹಲ್, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಚಹಲ್ ಬರಬೇಕು ಅಂತಿದೆ, ಅವ್ರನ್ನ ನಾವು ಪಡಿಲೇಬೇಕು. ಶಮಿ ಅಥವಾ ನಟರಾಜನ್, ರಬಾಡಾ, ಬೋಲ್ಟ್. ಸೊ ಈ ತರ ಒಂದು ಟೀಮ್ ಇದೆ. ಸೊ ಇವರಿಗೆ ಬಜೆಟ್ ಹೇಗೆ, ಇಷ್ಟು ಚೆನ್ನಾಗಿ ಬಜೆಟ್ ಹೆಂಗ್ ಗುರು ಕೊಡೋದು ಅಂತ ನಿಮ್ಗೆ ಅನ್ಸ್ಬೋದು. ಆ ಒಂದು ಚಿತ್ರಣ ಕೂಡ ಇದೆ ನೋಡಿ. ವಿರಾಟ್ ಕೊಹ್ಲಿಗೆ 21 ಕೋಟಿ, ಜಾಸ್ ಬಟ್ಲರ್ ಒಂದು ಗೆಸ್ ಪ್ರಕಾರ 12 ಕೋಟಿ ಹೋಗ್ಬೋದು ಅಂತ ಹಾಕಿದ್ದೀನಿ. ಮೇ ಬಿ ಅದು 12 ದಾಟಿದ್ರು ದಾಟ್ಬೋದು. ರಜತ್ ಪಟಿದಾರ್ಗೆ ಕೊಟ್ಟಿರೋದು 11 ಕೋಟಿ. Will ಜಾಕ್ಸ್ಗೆ 10 ಕೋಟಿ ಅಂತ ಇದೆ. ಸ್ಟಿಲ್ I don't believe 10 ಕೋಟಿಗೆ ಅವರು, ಅದಕ್ಕಿಂತ ಜಾಸ್ತಿನೇ ಹೋಗ್ತಾರೆ ಅವರು RTM ಮಾಡೋದಾದ್ರೆ. ಬಟ್ ಒಂದು 10 ಕೋಟಿ ಅಂತ ಹಾಕಿದ್ದೀನಿ ಅಂದಾಜಿಗೆ. KL Rahul 20 ಕೋಟಿ ಅಂತ ಸದ್ಯಕ್ಕೆ ಹಾಕಿರೋದು. ಅದು 20 ದಾಟಿದ್ರೂ ದಾಟ್ಬೋದು, ನಮ್ಮ ಲಕ್ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಇನ್ನು ಮಾರ್ಕಸ್ ಸ್ಟೋಯಿನಿಸ್ ಆಲ್ರೌಂಡರ್, ಒಳ್ಳೆ ಹಿಟ್ಟಿಂಗ್ ಆಪ್ಷನ್, ಫಿನಿಷರ್ ಆಪ್ಷನ್, 10 ಕೋಟಿ ಅಂತ ಸದ್ಯಕ್ಕಿದೆ. ಬಟ್ ಸ್ಟಿಲ್ ಅಲ್ಲೂ ಕೂಡ ಡೌಟ್ ಇದೆ 10 ಕೋಟಿ ಅವ್ರು ನಿಲ್ತಾರೆ, ಬಟ್ 10 ಕೋಟಿ ಅಂತ ಅಂದ್ಕೊಳ್ಳೋಣ. ಸುಂದರ್ 10 ಕೋಟಿ, ಚಹಲ್ 12 ಕೋಟಿ. ಇವರಿಬ್ರು ಕೂಡ, ಚಹಲ್ಗೂ ಡಿಮ್ಯಾಂಡ್ ಇದೆ, ಸುಂದರ್ಗೂ ಕೂಡ ಡಿಮ್ಯಾಂಡ್ ಇದೆ. ಸೊ ಒಂದು 10 12 ಅಂತ ಒಂದು ಅಂದಾಜಿಗೆ ಹಾಕಿರೋದು ಈಗ. ಇನ್ನು ಯಶ್ ದಯಾಳ್ 5 ಕೋಟಿಗೆ ರಿಟರ್ನ್ ಆಗಿದ್ದಾರೆ. ನಟರಾಜನ್ ಶಮಿಗೆ ಒಂದು 8 ಕ್ರೋರ್ ಅಂತ ಅನ್ಕೊಂಡಿದ್ದೀನಿ. ಹೇಳೋಕ್ಕಾಗಲ್ಲ, 6, 7, 8 ಅಷ್ಟರಲ್ಲಿ ನಿಲ್ಬೋದು ಅಂತ ಅನ್ಸುತ್ತೆ. ಶಮಿ ಫಿಟ್ನೆಸ್ ನೋಡಬೇಕು. ರಬಾಡಾ, ಬೋಲ್ಟ್, ಸೊ ಇಬ್ಬರಲ್ಲೊಬ್ಬರು ಒಂದು ವೇಗಿ ನಮಗೆ ಒಂದು ಪೇಸ್ ಸಾರಥ್ಯ ವಹಿಸುವಂತ ಒಬ್ಬ ಬೌಲರ್ ಸಿಕ್ಕಿದ್ರೆ ಒಳ್ಳೇದು. 8 ಕೋಟಿ ಅಂತ ಹಾಕಿರೋದು. ಓಕೆ, 8 ಕೋಟಿ ಇದನ್ನೆಲ್ಲ ಕ್ಲೀನ್ ಆಗಿ ಟೋಟಲ್ ಮಾಡಿದ್ರೆ ಟೋಟಲ್ ಒಂದು 117 ಕೋಟಿ ಆಗುತ್ತೆ. ಅಂದ್ರೆ ಬರೀ 11 ಪ್ಲೇಯರ್ಸ್ಗೆನೆ 117 ಕೋಟಿಯಷ್ಟು. ಸೊ ಈ 11 ಸ್ವಲ್ಪ ದುಬಾರಿ ಆಗುತ್ತೆ. ಅದರಲ್ಲೂ ಕೂಡ ಬಹಳ ಲೆಕ್ಕಾಚಾರ ಹಾಕಿ ಮಾಡಿರುವಂತ 11 ಇದು. ಸೊ ಏನ್ ಮಾಡೋದು, ಈಗ ಏನಾದ್ರೂ ಒಂದು ಬದಲಾವಣೆ ಮಾಡಬೇಕಲ್ಲ ಅಂತ ಇನ್ನೊಂದು ಟೀಮ್ ಅನ್ನ ಒಂದು ಫಾರ್ಮೇಶನ್ ಮಾಡೋಕೆ ನೋಡಿದಾಗ ಒಂದಷ್ಟು ಆಪ್ಷನ್ಸ್ ಚೇಂಜ್ ಮಾಡಿ ಇನ್ನೊಂದು ಟೀಮ್ ನೋಡಿ, ಈ 11. ಇದರಲ್ಲಿ ಬಟ್ಲರ್ನ ರಿಮೂವ್ ಮಾಡಿ ನಾವು ವಾರ್ನರ್ ಅಥವಾ ರಚಿನ್ನ ಟ್ರೈ ಮಾಡ್ಬೋದು. ಯಾಕಂದ್ರೆ ಇವರು ಇಬ್ರು 6 ಕೋಟಿಗೆ ಸಿಗುವಂತ ಚಾನ್ಸಸ್ ಇದೆ. ಯಾಕಂದ್ರೆ ಲಾಸ್ಟ್ ಸೀಸನ್ ಕೂಡ ರಚಿನ್ ಒಳ್ಳೆ ಎಕ್ಸ್ಪೆಕ್ಟೇಷನ್ ಇತ್ತು, ಒಂದೆರಡು ಮ್ಯಾಚ್ ಆಡಿದ್ರು, ಬಟ್ ಅಂತ ಅನ್ಕೊಂಡಷ್ಟು ಆಡ್ಲಿಲ್ಲ. ವಾರ್ನರ್ ಕೂಡ ಬಹಳ ಚೀಪ್ ಆಗಿ ಡೆಲ್ಲಿಗೆ ಸಿಕ್ಕಿದ್ರು. ಬಟ್ ಇವರಿಬ್ಬರಲ್ಲಿ ಯಾರಾದ್ರೂ ಓಪನಿಂಗ್ ಸಿಕ್ಕಿದ್ರೆ, ಲೆಫ್ಟ್ ಹ್ಯಾಂಡರ್ಸ್ ಇದ್ದಾರೆ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಂತೂ ಧಮಾಲ್ ಮಾಡ್ಬೋದು. RCB ಬಂದ್ಮೇಲೆ ಖಂಡಿತ ವಾರ್ನರ್ ಸಖತ್ತಾಗಿ ಆಡ್ತಾರೆ ಅಂತ ಒಂದು ನಿರೀಕ್ಷೆ ಇದೆ. ಸೊ ಅವ್ರೇನಾದ್ರೂ 5-6 ಕೋಟಿಗೆ ಸಿಕ್ಕಿದ್ರೆ ನಮ್ಗೆ ಅಲ್ಲೊಂದಷ್ಟು ಬಜೆಟ್ ಕಟ್ ಆಗುತ್ತೆ. ಇನ್ನು will Jacks ನಾವು 10 ಕೋಟಿ ಅಂತ ಉಳಿಸ್ಕೊಂಡ್ರು. KL Rahul, Stoinis ಅವ್ರನ್ನ ಅಲ್ಲಿ ಉಳಿಸ್ಕೊಂಡಿದೀವಿ. ನೋಡಿ, ಈ ತರ ಟೀಮ್ ಇದೆ.
ಸೊ ಇದೆಲ್ಲ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ನೋಡಿದಾಗ ಕೃಣಾಲ್ ಪಾಂಡ್ಯ ಅವ್ರನ್ನ ಯಾಕೆ ತಗೊಂಡಿರೋದಂದ್ರೆ, ಒಂದ್ ವೇಳೆ ವಾಷಿಂಗ್ಟನ್ ಸುಂದರ್ 10 ಕೋಟಿ ಅಷ್ಟು ಡಿಮ್ಯಾಂಡ್ ಬಂದ್ರೆ ನಾವು ಖಂಡಿತ ಅವ್ರನ್ನ ಬಿಡಬೇಕಾಗತ್ತೆ. ಸೊ ಅವ್ರಿಲ್ಲ ಅಂತಂದ್ರೆ ಒಂದು ಲೆಫ್ಟ್ ಹ್ಯಾಂಡ್ ಪವರ್ ಪ್ಲೇನಲ್ಲಿ ಬೌಲ್ ಮಾಡುವಂತ ಆಲ್ರೌಂಡರ್ ಆಪ್ಷನ್ ಕೃಣಾಲ್ ಪಾಂಡ್ಯ ಅವರಿದ್ದಾರೆ. ಸೊ 6 ಕೋಟಿ ಅವ್ರನ್ನ ಅಲ್ಲಿ ಮೆನ್ಷನ್ ಮಾಡಿರೋದು, 6 ಕೋಟಿ ಸಿಗ್ಬೋದು ಅಂತ ಅನ್ಕೊಂಡಿದೀವಿ. ಇನ್ನು ಒಂದು ಇಲ್ಲಿ ಸೇರ್ಪಡೆ ಆಗಿರೋದು ಮಾರ್ಕೋ ಯಾನ್ಸನ್. ನಿನ್ನೆ ಕೂಡ ನೀವು ಆಡಿದ್ ನೋಡಿದ್ರಿ, ಪೇಸ್ ಓಪನಿಂಗ್ ಬಂದು ಬೌಲಿಂಗ್ ಮಾಡ್ತಾರೆ, ಅದ್ಭುತವಾಗಿ ಫಿನಿಶ್ ಮಾಡ್ತಾರೆ. ಸೊ ನಿಮ್ಗೆ 8ನೇ ಒಂದು ಕ್ರಮಾಂಕದಲ್ಲಿ ಅಂತ ಒಬ್ಬ ಪ್ಲೇಯರ್ ಇದ್ರೆ ಮ್ಯಾಚ್ ಚೇಂಜಿಂಗ್ ಒಂದು ಆಪ್ಷನ್ ಆಗುತ್ತೆ. ಹೇಗೆ ನಿಮ್ಗೆ ಕ್ರಿಸ್ ಮಾರಿಸ್ ಇದ್ರಲ್ಲ, ಸೊ ಅಂತ ಒಬ್ಬ ಪ್ಲೇಯರ್ ಆಗ್ತಾರೆ. ಇನ್ನು ಚಹಲ್ 12 ಕೋಟಿ, ಯಶ್ ದಯಾಳ್ 5 ಕೋಟಿ, ಶಮಿ ನಟರಾಜನ್ 5, 8, ಈ ತರ ಕ್ಯಾಲ್ಕುಲೇಷನ್. ಸೊ ಇದನ್ನ ನೋಡಿದಾಗ 113 ಕೋಟಿಗೆ ಬಂದು ನಿಲ್ಲುತ್ತಿದ್ದು. ಸೊ 113 ಕೋಟಿಗೆ ತಂದು ನಿಲ್ಲಿಸ್ಬೋದು. ಇನ್ನು 7 ಕೋಟಿಲಿ ಉಳಿದಂತ 11 ಪ್ಲೇಯರ್ಗಳನ್ನು ನೀವು ಖರೀದಿ ಮಾಡಬೇಕು. ಅದು ಲೋಕಲ್ ಪ್ಲೇಯರ್ಸ್ ಹೇಗೆ, ಅದು ಕೂಡ ಇದು ಕೂಡ ದುಬಾರಿನೇ. ಇದು 120 ಕೋಟಿ 113ರಲ್ಲಿ 11 ಜನ ಅಂತಂದ್ರೆ ದುಬಾರಿನೇ. ಬಟ್ ನೋಡಿ, ಈ ತರ ಇದೆ ಸಿಚುವೇಶನ್. ಅಷ್ಟು ಈಸಿ ಇಲ್ಲ ಪಿಕ್ ಮಾಡೋದು, ಟೀಮನ್ನ ನಾವು ರೆಡಿ ಮಾಡೋದು. ಅಷ್ಟು ನಾವು ಹೇಳ್ತೀವಿ ಬಿಡ್ಡಿಂಗ್ ಅಲ್ಲಿ ಅವ್ರನ್ನ ಖರೀದಿ ಮಾಡಬೇಕಿತ್ತು, ಇವ್ರು ಬರಬೇಕಿತ್ತು, ಅವ್ರು ಬರಬೇಕಿತ್ತು ಅಂತ. ಹೇಗೆ ಕ್ಯಾಲ್ಕುಲೇಷನ್ ಮಾಡಿದ್ರು ಕೂಡ ನಿಮಗೆ ಆ ಬಜೆಟ್ ದಾಟ್ ಹೋಗುತ್ತೆ. ಅನ್ಕೊಂಡಿರೋ ಪ್ಲೇಯರ್ಗಳನ್ನು ತರೋಕೆ ಆಗಲ್ಲ. ಸೊ ಯಾಕಂದ್ರೆ ರಾಹುಲ್ ಅಂತ ಪ್ಲೇಯರ್ ಮೇಲೆ 20, 25ಕ್ಕೆ ಹೋದ್ರೆ ಆಲ್ರೆಡಿ ನೀವು ಕೊಹ್ಲಿಗೆ 21 ಕೊಟ್ಟಿದ್ದೀರಾ. ಸೊ ಹಾಗಾಗಿ will Jacks ಅಂತ ಪ್ಲೇಯರ್, ಸ್ಟೋಯಿನಿಸ್ ಅಂತ ಪ್ಲೇಯರ್, ಬಟ್ಲರ್ ಅಂತ ಪ್ಲೇಯರ್ನ ತರೋದು ಚಹಲ್ನ ಈಸಿ ಇಲ್ಲ. ಸೊ ಈ ತರ ಸಿಚುವೇಶನ್ ಇದೆ. ಸೊ ಇದು ಸದ್ಯಕ್ಕಿರುವಂತ ಆಪ್ಷನ್ಗಳು. ಸೊ ಇನ್ನೂ ಕೂಡ ಫಿಲ್ಟರ್ ಮಾಡ್ಬೋದು ಇಲ್ಲಿ. ನೀವು ಒಂದು will Jacks ಆಸೆ ಬಿಡಬೇಕಾಗುತ್ತೆ. ಸೊ ಅವ್ರ ಬದಲು ಮಿಚೆಲ್ ಮಾರ್ಷ್ನಾನೋ ಅಥವಾ ಮತ್ತೆ ಮ್ಯಾಕ್ಸ್ವೆಲ್ಗೆ ನೀವು ಮಣೆ ಹಾಕ್ತೀರಾ, ಮ್ಯಾಕ್ಸ್ವೆಲ್ ಏನಾದರೂ ಕಡಿಮೆ ಸಿಕ್ಕಿದ್ರೆ RTM ಮಾಡ್ತೀರಾ. ಸೊ ಇಂಥ ಒಂದಷ್ಟು ಚಾನ್ಸಸ್ ಇದೆ. ಸೊ ಇನ್ನು ಒಂದಷ್ಟು ಕನ್ನಡಿಗರನ್ನ ಇಲ್ಲಿ ಆ್ಯಡ್ ಮಾಡ್ಬೋದು. ವೈಶಾಖ್ ವಿಜಯ್ ಕುಮಾರ್ ನಾನು ಇನ್ನೂ ಆ್ಯಡ್ ಮಾಡಿಲ್ಲ, ಯಾಕಂದ್ರೆ ಒಂದು 11 ಫಾರ್ಮ್ ಮಾಡೋಣ ಅಂತ. ಸೊ ವೈಶಾಖ್ ವಿಜಯ್, ಯಶ್ ದಯಾಳ್ ಜೊತೆ ನೀವು ತಂದ್ರೆ ಶಮಿ ನಟರಾಜನ್ ಬದಲಿಗೆ, ಸೊ ಅವ್ರು ಎಷ್ಟಕ್ಕೆ ಸಿಗ್ತಾರೆ ಅಂತ ನೋಡಬೇಕು RTA ಮಾಡೋದಾದ್ರೂ ಕೂಡ. ಸೊ ಇದು ಸದ್ಯದ ಸಿಚುವೇಶನ್ ಈ ತರ ಇದೆ ನೋಡಿ. ಬೆಸ್ಟ್ 11 ಇವೆಲ್ಲ, ಆದ್ರೆ ಬಜೆಟ್ ಹೊಂದಿಸೋದೇ ದೊಡ್ಡ ಚಾಲೆಂಜ್. ಸೊ ಇದು ನಿಮ್ಗೊಂದು ಚಿತ್ರಣ ಕೊಡುವಂತಹ ಪ್ರಯತ್ನ. ಸೊ ಇದನ್ನ ಇನ್ನೂ ಕೂಡ ಫಿಲ್ಟರ್ ಮಾಡಿದ್ರೆ ನೀವು ಒಂದಷ್ಟು ಪ್ಲೇಯರ್ಗಳನ್ನ ಬಿಡಬೇಕಾಗತ್ತೆ. ಚಹಲ್, ರಾಹುಲ್ನ ಬಿಡುವಂತ ಪ್ರಶ್ನೆನೇ ಇಲ್ಲ. ಸೊ ಹಾಗಾಗಿ ಅವರಿಬ್ಬರನ್ನ ನಾವು ತಗೊಳ್ಳೇಬೇಕು. Will ಜಾಕ್ಸ್ನ RTA ಮಾಡ್ಕೊಳ್ಬೇಕು, ಜೊತೆಗೆ ಉಳಿದ ಸ್ಲಾಟ್ ಕೂಡ ಫಿಲ್ ಆಗಬೇಕು. ಇದು ಸದ್ಯದ ಸಿಚುವೇಶನ್. ನಿಮ್ಗೊಂದು ಐಡಿಯಾ ಸಿಕ್ಕಿರುತ್ತೆ ಹೇಗೆ ಈ ಆಕ್ಷನ್ ನಡೀಬಹುದು ಅನ್ನೋದ್ರ ಬಗ್ಗೆ ಅಂತ ನಾನು ಅನ್ಕೊಂಡಿದ್ದೀನಿ ಈ ಒಂದು ವಿಡಿಯೋ ನೋಡಿದ್ರೆ. ಸೊ ನಿಮ್ಗೆ ಅನ್ಸುತ್ತೆ, ನಿಮ್ಮ ಪ್ರಕಾರ ನಿಮ್ದೊಂದು ಬಜೆಟ್ ಹಾಕೊಂಡಿರುವಂತ ಯಾರ್ಯಾರಿಗೆ ಎಷ್ಟೆಷ್ಟು ಕೋಟಿ ಅನ್ನೋ ಒಂದು 11 ಏನಾದರೂ ನೀವು ಮಾಡಿದ್ರೆ ಅದನ್ನ ಕಮೆಂಟ್ ಮಾಡಿ ದಯವಿಟ್ಟು. ಯಾಕಂದ್ರೆ ನಮಗೂ ಒಂದು ಐಡಿಯಾ ಸಿಗುತ್ತೆ, ಓಕೆ, ಓ ಈ ತರ ಒಂದು ಟೀಮ್ ಮಾಡ್ಬೋದಲ್ಲ ಅಂತ. ಮಿಸ್ ಮಾಡದೆ ಪ್ರತಿಯೊಬ್ಬರು ನಿಮ್ಮ ಟೀಮ್ ಬಗ್ಗೆ ಕಮೆಂಟ್ ಮಾಡಿ. ನಮಸ್ಕಾರ.